ನಮಸ್ಕಾರ ಸ್ನೇಹಿತರೆ, ನಾನು ಶೌಕತ್ ಅಲಿ ಬಂಕಾಪುರ್. ನಾನು ಧರ್ಮಸ್ಥಳದ ವಿಚಾರವಾಗಿ ಒಂದು ನಾಲ್ಕೈದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ಲಕ್ಷಾಂತರ ಜನ ನೋಡಿದರು. ಅದರಲ್ಲಿ ಕಮೆಂಟ್ ಓದಿದೆ, ನೈಂಟಿ ಪರ್ಸೆಂಟ್ ಸಮೀರ್ ಇಡೀ ದೇಶವನ್ನು ಜಾಗರೂಕ ಮಾಡಿದ ಅನ್ನುವ ಸಪೋರ್ಟಿನ ಕಮೆಂಟ್ ಕೂಡ ಬರ್ತಾ ಇದ್ದಾವೆ. ಅದರೊಳಗೆ ಎದಾರಲ್ಲ ಕೆಲವು ನಾಲ್ಕು ನನ್ನ ಮಕ್ಕಳು, ಅವ್ರು ಕಡ್ಡಿ ಕೆರೆ ನಾಲ್ಕು ನನ್ನ ಮಕ್ಕಳು ಇರ್ತಾರ ಅಂಥವೆಲ್ಲ ಕಮೆಂಟ್ ನೋಡಿದ್ದೆ. ಸಮೀರ್ ಮುಸ್ಲಿಮ, ಅವ ಹಿಂದೂ ಧರ್ಮ ಕೆಡಿಸೋಕ್ಕೆ ಪ್ರಯತ್ನ ಮಾಡ್ತಾನ, ಸಮೀರ್ ಅದು ಮಾಡ್ತಾನೆ ಇದು ಮಾಡ್ತಾನ, ಅದರೊಳಗೆ ನಮ್ಮ ದೇವರ, ನಮ್ಮ ಮಂಜುನಾಥೇಶ್ವರ ದೇವರ ಹೆಸರು ಕೆಡ್ತಾ ಇದೆ. ಈ ಸೌಜನ್ಯ ಮತ್ತು ಅನೇಕ ಮಹಿಳೆಯರ ಅತ್ಯಾಚಾರ ಮಾಡಿ ಅವರನ್ನು ಮರ್ಡರ್ ಮಾಡಿ ಅವರನ್ನು ಸಾಯಿಸಿದ ನಾಲಾಯಕ ನನ್ನ ಮಕ್ಕಳಿಗೆ ಒದ್ದು ಒಳಗೆ ಹಾಕ್ಸಿ ಅಂತೇಳಿ ಇಡೀ ದೇಶ ಇಡೀ ದೇಶವನ್ನು ಹೋರಾಟ ಮಾಡ್ತಾ ಇದೆ. ಅದೇ ಒಂದು ಕಾರಣಕ್ಕೆ ಅದರಲ್ಲಿ ಆ ಮಂಜುನಾಥೇಶ್ವರ ದೇವಸ್ಥಾನ ನಡುವೆ ತರಬೇಡಿ. ಈ ವಿಚಾರದ ಬಗ್ಗೆ ಇನ್ನೂ ಅನೇಕ ಹೇಳ್ದಿದೆ, ಆದ್ರೆ ನಾನು ಹೇಳಂಗಿಲ್ಲ. ನಾನೊಂದು ನಾನೊಂದು ವಿಡಿಯೋ ತೋರಿಸ್ಬೇಕಂತೇಳಿ ತಮ್ಮೆಲ್ಲರ ಮುಂದೆ ಬಂದಿದ್ದೇನೆ. ಇದರೊಳಗೆ ಮತ್ತೊಂದು ವಿಡಿಯೋ ನಾನು ಹಾಕ್ತಾ ಇದ್ದೇನೆ. ಯಾಕಪ್ಪ ಅಂತಂದ್ರೆ ಆ ಕಿಡಿಗೇಡಿ ನಾಲಾಯಕ ನನ್ನ ಮಗಂದ ಹೆಸರು ಬರ್ತಾ ಇದೆ ಅಂತ ಅವನ ಹೆಸರು ಹಾಕ್ತಾ ಇದೆ. ಯಾರ್ದು? ಪಿಂಪ ಸುಳೆ ಮಗ, ಪುನೀತ್ ಕೆರೆಹಳ್ಳಿ ಸುಳೆ ಮಗ. ಅವೇನ್ ಮಾಡ್ತಾನ, ಹಿಂದೂ ಧರ್ಮವನ್ನು ಧರ್ಮದ ಹೆಸರಿನಲ್ಲಿ ಗುಂಡಾಗಿರಿಗೆ ಇಳಿದಿದ್ದಾನವ. ಅವೇನ್ ಮಾಡ್ತಾನ, ಹೋಗುವ ದಾರಿಯಲ್ಲಿ ನಡುವೆ ದಾರಿಯಲ್ಲಿ ಗಾಡಿ ಹಿಡಿದು ಅವ್ರ ಮೇಲೆ ಗುಂಡಾಗಿರಿ ಮಾಡ್ತಾ ಇದ್ದಾನ. ಕೆಲವೊಂದಿಷ್ಟು ವಿಡಿಯೋನು ವೈರಲ್ ಆಗ್ಯಾವ, ಆ ಜನರಿಗೆ ಸಾಯಿಸಿದಾನೆ ಈ ಗೋರಕ್ಷಣೆ ಸಲುವಾಗಿ. ಇವನಿಗೆ ಒದ್ದು ಒಳಗೆ ಹಾಕೋರು ಯಾರೂ ಇಲ್ಲ. ಈ ಸರ್ಕಾರ ಬಂದ್ ಬಂದವಂತರ ಕೈಯಲ್ಲೇ ದೊಡ್ಡ ಸ್ಥಾನ ಕೊಡುವ ಈ ಸರ್ಕಾರದ ಅನುಮತಿ ಇದೆಯಾ? ಸರ್ಕಾರದಲ್ಲಿ ಇದೆಯಾ? ಅದು ಸರ್ಕಾರಕ್ಕೆ ಬಿಟ್ಟಿದ್ದು. ನಿಂದ ಕೆಲಸ ಇದೆ, ಕಡ್ಡಿ ಮಾಡೋದಲ್ಲ. ನಿಂದ ಕೆಲಸ ಇದೆ, ಇಲ್ಲಿ ಒಂದು ಗಾಡಿ ಹೋಗ್ತಾ ಇದೆ, ಇಲ್ಲಿ ಯಾವ್ದು ಹೋಗ್ತಾ ಇದೆ, ನಾವು ನಿಮ್ಗೆ ಮಾಹಿತಿ ಕೊಡ್ತಾ ಇದ್ದೇವೆ ಅನ್ನುವ ನಿನ್ನ ಕೆಲಸ ಸೂಳೆ ಮಗನೇ, ನಿಂದ ಕೆಲಸ. ಅವರನ್ನು ಹಿಡಿದು ಎದೆ ಹಂಗೆ ಹಿಡಿದು ಅವ್ರ ಮೇಲೆ ಹೊಡೆದಾಟ ಹೊಡೆದಾಟ ಮಾಡಿ ಸೋಷಿಯಲ್ ಮೀಡಿಯಾದಾಗ ವೈರಲ್ ಮಾಡೋದು ನಿಮ್ಮ ಕೆಲಸ ಅಲ್ಲ, ಅದು ಸರ್ಕಾರದ ಕೆಲಸ ಮಾಡ್ತದೆ. ಯಾರು ತಪ್ಪು ಮಾಡಿದಾರೋ ಯಾರು ಸರಿ ಇದಾರೋ ಅನ್ನೋದನ್ನ ಅದು ಸರ್ಕಾರದ ನಿರ್ಧಾರ. ಪಿಂಪ ಸೂಳೆ ಮಗನೇ ನಿಂದಲ್ಲ. ಈ ನಾಲಾಯಕ ನನ್ನ ಮಗಳಿಗೆ ಮಗನಿಗೆ ಒದ್ದು ಒಳಗೆ ಹಾಕೋರು ಯಾರೂ ಇಲ್ಲ. ನಿಮ್ಮ ನಡು ಹಾದಿಯಲ್ಲಿ ಲೈವ್ ಮುಖಾಂತರ ಲೈವ್ ಮುಖಾಂತರ ಪೊಲೀಸರ ಮುಂದೆ ಗುಂಡಾಗಿರಿ ಮಾಡ್ತಾ ಇದ್ದಾನೆ. ಆದರೂ ಈ ನಾಲಾಯಕ ನನ್ನ ಮಕ್ಕಳ ಮಗನಿಗೆ ಒದ್ದು ಒಳಗೆ ಹಾಕೋದಿಲ್ಲ. ಇವನ ಬಗ್ಗೆ, ಇವನ್ ಬಿಸ್ನೆಸ್ ಬಗ್ಗೆ ಇವೇನೇನು ಮಾಡ್ತಾನೆ ಏನೇನು ಮಾಡೋದಿಲ್ಲ ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ಹಿಂದೇನು ವಿಡಿಯೋ ತೋರಿಸ್ತೇನೆ. ಈಗ ಈ ವಿಡಿಯೋದಲ್ಲಿ ಮೆನ್ಷನ್ ಆಗ್ತಾ ಇದೆ. ಆದ್ರೆ ಒಂದು ವಿಷಯ ನಾನು ಹೇಳಕ್ಕೆ ಇಷ್ಟ, ಇವನ ಹೆಸರು ಬಂತಪ್ಪ ಅಂತಂದರೆ ಹೇಳ್ತಾ ಇದ್ದೇನೆ. ಈ ನಾಲಾಯಕನ ಮಗನಿಗೆ ಏನು ಒದ್ದು ಒಳಗೆ ಹಾಕ್ತಿರೋ ಅಥವಾ ನಾವು ಅದೇ ಲೈನ್ ಕೆಳ ಲೈನಲ್ಲಿ ಕೆಳಗಿಳಿಬೇಕು, ಬೀದಿಯಲ್ಲಿ ಇಳಿಬೇಕು. ನಮಗೆ ಗೊತ್ತಿದೆ, ನಮಗೆ ಎಲ್ಲ ಗೊತ್ತಿದೆ, ಗುಂಡಾಗಿರಿ ಅನ್ನೋದನ್ನು ನಮಗೂ ಬರ್ತಾ ಇದೆ, ನಮಗೂ ಬರ್ತಾ ಇದೆ. ಆದ್ರೆ ನಾವು ಸರ್ಕಾರಕ್ಕೆ ಬೆಂಬಲ ಕೊಡ್ತೇವೆ, ಕಾನೂನಿಗೆ ಬೆಂಬಲ ಕೊಡ್ತೇವೆ, ಆದಷ್ಟೇ ಇಲ್ಲೇ ಇರ್ಬೋದು. ಈ ನಾಲಾಯಕ ನನ್ನ ಮಗನಿಗೆ ಹೇಳೋರು ಕೇಳೋರು ಇದಾರೋ ಇಲ್ವೋ? ಈ ಪಿಂಪ್ ಸುಳೆ ಮಗ ಪುನೀತ್ ಕೆರೆಹಳ್ಳಿ ಅವನ ಬಗ್ಗೆನೂ ಕೂಡ ಈ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡ್ತಾ ಇದ್ದೇನೆ. ಖಂಡಿತವಾಗಿ ಪೂರ ವಿಡಿಯೋ ನೋಡಿ ಮತ್ತು ವಿಡಿಯೋ ಶೇರ್ ಮಾಡಿ. ಬನ್ನಿ ಮಾಹಿತಿಯನ್ನು ಪಡೆಯೋಣ.
ಟೀಮ್ ತಿಮರೋಡಿ ಅಂದ್ಕೊಳ್ಳೆ ಬಂತು, ಎಲ್ಲರೂ ಬಂದ್ವಿ ನಾವು ಅದರಲ್ಲಿ ಗಟ್ಟಿಯಾಗೇ ನಿಂತ್ಕೊಂಡ್ವಿ. ಈಗ ಈ ಹೂತಿಟ್ಟ ಶವಗಳನ್ನ ಹೊರತೆಗೆಯುವಂತಹ ಪಾಪ ಪ್ರಜ್ಞೆಯ ವ್ಯಕ್ತಿ ಭೀಮಾ ಬಂದ ಮೇಲೆ ಸಾಕಷ್ಟು <clears throat> ಅವರಿಗೆ ಇನ್ನೇನು ಇನ್ನು ಊರು ಬಿಡೋದು ಒಂದೇ ಬಾಕಿ, ಅವರು ಖರೀದಿ ಮಾಡಬೇಕು ಅಂತೇಳಿ ಏನ್ ಮಾಡ್ತಾ ಇದ್ದಾರೆ. ಮತ್ತೆ ಒನ್ಸ್ ಅಗೇನ್ ಈ ಸಮೀರನ್ ವಿಡಿಯೋ ಬಂದ ಮೇಲೆ ಅವನು ಬಂದಲ್ಲ, ಯಾರವನು ವಸೂಲಿ ಬೆಲೆ ವಸೂಲಿ ಬೆಲೆ ಬಂದ, ಉಳ್ಳಾಲಕ್ಕೆ ಬಂದ, ಒಳ್ಳಾಡಿ ಹೋದ, ಏನು ಕಿತ್ಕೊಳ್ಳೋಕ್ಕಾಗಲಿಲ್ಲ. ಅನ್ಯ ಧರ್ಮೀಯರು ನಮ್ಮ ದೇವಸ್ಥಾನದ ಏನೋ ಶ್ರದ್ಧಾ ಕೇಂದ್ರದ ಮೇಲೆ ಮಾತಾಡಿದ್ರೆ ಹೆಂಗ್ರಿ? ಇವನು ಬಾಯಲ್ಲಿ ಏನಾದರೂ ಇಟ್ಕೊಂಡಿದ್ದಾನ? ಇವನಿಗೆ ಯಾರು ಮಾತಾಡಬೇಡ ಅಂತ ಹೇಳಿದಾರ? ಬಂದು ಮಾತಾಡಕ್ಕೆ ಮಾತಾಡಿ ಮಹೇಶ್ ಶೆಟ್ಟರ್ ಹತ್ರ ಮಾತಾಡಿ ಫೋಟೋ ತೆಗೆಸ್ಕೊಂಡು ಎತ್ಕೊಂಡು ಹೋದ ನಾಲ್ಕು ಲಕ್ಷ ದೇ ನಕಲಿ ದೇವಮಾನವನು ಬಿಡಿನ ಮನೆಗೆ ಹೋಗಿ. ಇನ್ನು ಅವನೊಬ್ಬನ ಶಿಷ್ಯನಿಟ್ರು, ನಾನು ಅದನ್ನ ಮಾಡ್ತೇನೆ ಇದನ್ನ ಮಾಡ್ತೇನೆ, ಏನು ಕಿತ್ಕೊಳ್ಳೋಕ್ಕಾಗಲ್ಲ ಅವ್ರಿಗೆ. ಈಗೇನು ಮಾಡಿದ್ದಾರೆ, ಅವರೆಲ್ಲರೂ ಬೇರೆ ಬೇರೆ ಕಡೆ ಪ್ರವಾಸಕ್ಕೆ ಹೊಂಟಿದ್ದಾರೆ. ರಾಜ್ಯ ಪ್ರವಾಸ, ರಾಜ್ಯ ಯಾತ್ರೆ. ಹುಬ್ಳಿಗೆ ಹೋಗಿದ್ದಾರೆ. ಹುಬ್ಬಳ್ಳಿಗೆ ಹೋಗಿ ಅಲ್ಲಿ ಪೇಜ್ ಕಂಟೆಂಟ್ ಕ್ರಿಯೇಟರ್ಸ್ನ ಕರೆಸಿ, ನೋಡಿ ನೀವು ಈ ಥರ ಎಲ್ಲ ಕೌಂಟರ್ ಮಾಡಬೇಕು ಇದನ್ನ. ಅವ್ರು ಏನೇನು ಅವ್ರದ್ದು ಅಜೆಂಡಾ ಹೇಳ್ತೇನೆ. ಯಾಕಂದರೆ ಈ ಯಾರು ಪುನೀತ್ ಕೆರೆ ಕೆರೆಹಳ್ಳಿ ಅಂತಹ ಒಬ್ಬ ಏನಂತ ಹೇಳ್ಬೇಕು ಗೊತ್ತಾಗಲ್ಲ, ಧರ್ಮವನ್ನ ವ್ಯಾಪಾರಕ್ಕೆ ಇಟ್ಟಂತಹ ಅತ್ಯಂತ ನೀಚ ವ್ಯಕ್ತಿಗಳವರೆಲ್ಲ. ನನಗೆ ಬೈರಿ ಅಂತ ಹೇಳ್ತಾರೆ, ಭಯಕ್ಕೆ ಬರೋದಿಲ್ಲ ನನಗೆ, ಬೈಯೋದು ನಮ್ಮ ಕೆಲಸ ಅಲ್ಲ. ಅವನು ಅವನಿಗೆ ಇನ್ನೊಬ್ಬನಿದ್ದಾನೆ ಅವನ ಹಿಂದೆ, ಶೀತಲ್ ಜೈನ್ ಅಂತ ಹೇಳಿ, ನೆನಪಿಟ್ಕೊಳ್ಳಿ ಹೆಸರನ್ನ, ಶೀತಲ್ ಜೈನ್. ಗಾಂಧಿನಗರದಲ್ಲಿ ಒಂದು ಸೆಕ್ಯೂರಿಟಿ ಆಫೀಸ್ ಇದೆ ಒಂದು. ಮೂರರಿಂದ ನಾಲ್ಕು ಸಾವಿರ ಸರ್ಕಾರಿ ಅಧಿಕಾರಿಗಳು, ಅದಕ್ಕಿಂತ ಅದರಲ್ಲಿ ಹೆಚ್ಚಾಗಿ ಪೊಲೀಸ್ ಅಧಿಕಾರಿಗಳೇ ಜಾಸ್ತಿ. ಅವರೆಲ್ಲರ ಕಡೆಯಿಂದ ಇನ್ವೆಸ್ಟ್ಮೆಂಟ್ ಮಾಡಿಸಿದ್ದಾನೆ. ನಾನು ಅದನ್ನ ಮಾಡ್ತೇನೆ, ಇದನ್ನ ಮಾಡ್ತೇನೆ, ಆ ಕಂಪನಿ ಈ ಕಂಪನಿ ಡಬ್ಲಿಂಗು. ಅವನು ಈ ನಕಲಿ ದೇವಮಾನವನ ಅತ್ಯಾಪ್ತ. ಅವ್ರ ಮಗನೂ ಫಾರಿನ್ ಕಳಿಸಿದ್ದಾನೆ ಅಂದ್ರೆ ಮೋಸ್ಟ್ಲಿ ಇವನ್ ಮಗನ ರಕ್ಷಣೆ ಮಾಡೋಕ್ಕೆ ಏನಾರ ಇರ್ತದೆ. ಅತ್ಯಾಪ್ತ ಈ ಡೀಲಿಂಗ್ ವ್ಯವಹಾರ, ಬ್ಲ್ಯಾಕ್ ಆ್ಯಂಡ್ ವೈಟ್ ಮನಿ ಮಾಡೋದು ಬೆಂಗಳೂರಿನಲ್ಲಿ. ಈ ಧರ್ಮ ಧರ್ಮಸ್ಥಳ ಗ್ರಾಮದ ನಕಲಿ ದೇವಮಾನವನು ಬೆಂಗಳೂರಿನಲ್ಲಿ ಒಂದು ದೊಡ್ಡ ಗ್ಯಾಂಗ್ ಇದೆ ಅವ್ರದ್ದು. ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡೋದು, ಅಕ್ರಮ ಆಸ್ತಿಗಳನ್ನು ಖರೀದಿ ಮಾಡೋದು ಅಥವಾ ಸೇಲ್ ಮಾಡೋದು. ಬಿಟ್ಟಿ ಬಂದಿದ್ದ ದುಡ್ಡು ವರ್ಷಕ್ಕೆ ನಾನ್ನೂರು ನಾನ್ನೂರ ಐವತ್ತು ಕೋಟಿ ಬ್ಲ್ಯಾಕ್ ಮನಿ. ಪಾಪ ಜನರು ಹುಂಡಿಗೆ ಹಾಕಿರ್ತಾರೆ. ಮೊನ್ನೆ ತೋರಿಸಿದಲ್ಲ ಇಪ್ಪತ್ತು ಲಕ್ಷ ರೂಪಾಯಿ ಪಾಪ ಒಂದು ಮಹಿಳೆ, ಒಂದು ಭಕ್ತೆ ಅನ್ನದಾನಕ್ಕಾಗಿ ಕೊಟ್ಟಿದ್ದಾಳೆ. ಇವ್ರು ಬರ್ಕೋತಾರೆ ಕೋರ್ಟಲ್ಲಿ ಪ್ರಸಾರ ಮಾಡಬಾರ್ದು ಅಂತೇಳಿ ನಾವು ಪುಕ್ಕಟೆ ಊಟ ಹಾಕುತ್ತೇವೆ, ಬಿಟ್ಟಿ ಊಟ ಹಾಕ್ತೇವೆ ಜನರಿಗೆ ಅಂತ ಬರ್ಕೋತಾನೆ. ಇರಲಿ, ಆ ಒಂದು ಗ್ಯಾಂಗಿನ ಸದಸ್ಯ ಇವನು ಶೀತಲ್ ಜೈನ್ ಅಂತ ಹೇಳಿ.
ಆ ಅನೇಕ ಪೊಲೀಸ್ ಅಧಿಕಾರಿಗಳ ಒಂದು ನೆಟ್ವರ್ಕ್ ಇಟ್ಕೊಂಡಿದ್ದಾರೆ ಅವರೆಲ್ಲ, ದುಡ್ಡು ಮಾಫಿಯಾ, ಬ್ಲ್ಯಾಕ್ ಆ್ಯಂಡ್ ವೈಟ್ ಮಾಡೋದು. ಅವನು ಈ ಯಾರು ಪುನೀತ್ ಕೆರೆಹಳ್ಳಿ ಅಂತ ಇದನ್ನ ಬಿಟ್ಟ ಎಲ್ಲ ಬಿಟ್ಟವನಿದ್ದಾನಲ್ಲ, ಅವನು ಹುಬ್ಬಳ್ಳಿಗೆ ಹೋಗಿ, ಅದರ ಹಿಂದೆ ಇವರೆಲ್ಲ ಇದ್ದಾರೆ, ವಸೂಲಿ ಬೆಲೆ ಎಲ್ಲರೂ ಇದ್ದಾರೆ, ಹೋಗಿ ಪೇಜ್ ಕಂಟೆಂಟ್ ಕ್ರಿಯೇಟರ್ಸ್ನೆಲ್ಲ ಕರೆದು ನೀವು ಹಿಂಗಿಂಗ್ ಮಾಡಬೇಕು ಅಂತ ಹೇಳಿದ್ದಾರೆ. ಏನಂತ ಹೇಳಿದ್ರೆ ಕೌಂಟರ್ ಮಾಡೋದಕ್ಕೆ. ಇದನ್ನ ಭಕ್ತರು ವರ್ಸಸ್ ಹೋರಾಟಗಾರರು, ಹೋರಾಟಗಾರರು ಅಂದ್ರೆ ನಕಲಿ ಹೋರಾಟಗಾರರು ಅಂತ ತೋರಿಸ್ಬೇಕು. ಒಂದು ತಿಳ್ಕೊಳ್ಳಿ, ಈ ಹೋರಾಟ ಏನಿದೆ ಭಕ್ತರು ವರ್ಸಸ್ ದೇವಸ್ಥಾನ ಖಂಡಿತ ಅಂದ್ರೆ ವರ್ಸಸ್ ಹೋರಾಟ ಖಂಡಿತ ಅಲ್ಲ. ಎಲ್ಲಾ ಹೋರಾಟಗಾರರು ಕೂಡ ದೇವಸ್ಥಾನದ ಮಂಜುನಾಥ ಸ್ವಾಮಿಯ ಭಕ್ತರೇ. ಇಲ್ಲಿ ಯಾರು ಕೂಡ ದೇವಸ್ಥಾನವನ್ನ ಪ್ರಶ್ನೆ ಯಾವತ್ತಿಗೂ ಮಾಡಿಲ್ಲ. ದೇವಸ್ಥಾನವನ್ನ ನಡೆಸ್ತಕ್ಕಂತಹ ಕೊಲೆಗಡಕರನ್ನ, ಕೊಲೆಗಳನ್ನ ಪ್ರಶ್ನೆ ಮಾಡಿದ್ದೇವೆ. ಈಗಲೂ ಕೂಡ ಅನೇಕ ಪ್ರಗತಿಪರರು ಬಂದಿದ್ದಾರೆ, ಆಕ್ಟಿವ್ ಆಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹಿಂದೆ ಕಮ್ಯುನಿಸ್ಟರು ಕೂಡ ಮಾಡಿದ್ರು, ಈಗಲೂ ಕೂಡ ಎಡಪಂಥೀಯರು ಕೂಡ ಮಾತಾಡಿದ್ದಾರೆ. ಅವ್ರು ಯಾರು ಕೂಡ ದೇವಸ್ಥಾನವನ್ನ ಹೀಗಳಿಲ್ಲ, ಗೇಲಿ ಮಾಡಲಿಲ್ಲ, ಅಪನಂಬಿಕೆಯ ರೀತಿ ಮಾತಾಡಲಿಲ್ಲ. ಆದರೆ ದೇವಸ್ಥಾನ ಇಟ್ಕೊಂಡು ದೌರ್ಜನ್ಯ ನಡೆಸ್ತಾ ಇರತಕ್ಕಂತಹ ದಣಿಗಳು ಅಂತ ಕರೆಸೋರ್ನ ಪ್ರಶ್ನೆ ಮಾಡಿದ್ರು. ನಾನೊಂದು ಇದನ್ನ ಕೇಳ್ತೀನಿ ನಿಮಗೆ ಎಲ್ರಿಗೂ, ನನ್ನ ಅಭಿಪ್ರಾಯ ಹೇಳ್ತಾ ಇದ್ದೀನಿ. ಒಂದು ದೇವಸ್ಥಾನದ ಹುಂಡಿ ಯಾವನಾದ್ರೂ ಕಳ್ಳ ಕಳುವು ಮಾಡಿದ್ರೆ ಅದನ್ನ ಹುಡುಕ್ಬೇಕೋ ಬೇಡ? ಇಲ್ಲ, ಹುಡುಕ್ಬೇಡಿ. ಹುಡುಕಿದ್ರೆ ದೇವಸ್ಥಾನಕ್ಕೆ ಅಪಮಾನ ಆಗತ್ತೆ. ಅದು ವೆಂಕಟರಮಣ ಸ್ವಾಮಿ ದೇವಸ್ಥಾನ, ದೇವ ಸ್ವಾಮಿಗೆ ಅವಮಾನ ಆಗತ್ತೆ. ಲಕ್ಷ್ಮೀ ನರಸಿಂಹ ದೇವಸ್ಥಾನ ದೇವರಿಗೆ ಅವಮಾನ ಆಗತ್ತೆ. ಆಗತ್ತಾ? ಯಾವನು ಹುಂಡಿ ಕದ್ದಿದ್ದಾನೆ ಅವ್ನು ಇದು ಮಾಡಬೇಕು, ಅದು ಕಾನೂನು. ನಾವು ಕೇಳ್ತಾ ಇರೋದು ಅದನ್ನೇ, ದೇವಸ್ಥಾನಕ್ಕೆ ಪ್ರಶ್ನೆ ಮಾಡ್ತಾ ಇಲ್ಲ. ಈಗ ತಿರುಪತಿಯಲ್ಲಿ ಈ ಉದಾಹರಣೆ ಹಿಂದೆನೂ ಕೊಟ್ಟಿದ್ದೇನೆ, ಒನ್ಸ್ ಅಗೇನ್ ಹೇಳ್ತಾ ಇದ್ದೇನೆ. ತಿರುಪತಿಯಲ್ಲಿ ಆ ಲಡ್ಡುನಲ್ಲಿ ಆ ಕೊಬ್ಬು ಸೇರಿಸ್ತಾ ಇದ್ದಾರೆ ಅಂತ ಹೇಳಿ ಒಂದು ದೊಡ್ಡ ಮಟ್ಟದ ಸುದ್ದಿ ಆಯ್ತು. ಅವಾಗ ಭರತ್ ಜೈನ್, ಪ್ರಫುಲ್ ಜೈನ್ ಅಂತ ಒಂದು ಮೂರ್ನಾಲ್ಕು ಜನ ಸಿಕ್ಕಾಕೊಂಡ್ರು, ಶಿಕ್ಷೆಗೆ ಪಡಿಸಿದ್ರು. ಸರ್ಕಾರ ತುರ್ತಾಗಿ ಆಕ್ಷನ್ ತಗೊಳ್ತು. ಆ ಪೂರ್ತಿಯಲ್ಲಿ ಕಮಿಟಿಯಲ್ಲಿ ಏನೇನ್ ಮಾಡ್ತಾ ಇದ್ದಾರೆ ಎಲ್ಲರನ್ನೂ ಕೂಡ ಒಳಗಡೆ ಹಾಕ್ಸಿದ್ರು, ಆಕ್ಷನ್ ತಗೊಂಡ್ರು ಅದ್ರ ಮೇಲೆ. ಹಾಗಿದ್ರೆ ಇಲ್ಲಿ ಅಪಮಾನ ಆಗಿದ್ದೆ ಯಾರಿಗೆ? ತಿರುಪತಿಯ ವೆಂಕಟರಮಣ ಸ್ವಾಮಿಗೆ ಅಪಮಾನ ಆಯ್ತಾ? ಇಲ್ಲ ತಾನೆ. ಅಲ್ಲಿ ಆಗ್ತಾ ಇರುವಂತಹ ಅಕ್ರಮಗಳನ್ನ ಬಯಲಿಗೆ ತಂದು ಅಕ್ರಮ ಮಾಡ್ತಾ ಇರೋರಿಗೆ ಶಿಕ್ಷೆ ಒಳಪಡಿಸಿದ್ರೆ ದೇವ್ರಿಗೆ ಹೆಂಗ ಅವಮಾನ ಆಗುತ್ತೆ ರೀ? ದೇವಸ್ಥಾನಕ್ಕೆ ಹೆಂಗ ಅವಮಾನ ಆಗುತ್ತೆ? ಇವರು ಅದನ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ ನೋಡಿ, ದೇವಸ್ಥಾನದ ವಿರುದ್ಧ ಮಾತಾಡ್ತಾ ಇದ್ದಾರೆ, ಅದನ್ನ ಆ ರೀತಿ ನೀವು ಹೇಳಬೇಕು ಕಂಟೆಂಟ್ ಈ ಸೋಷಿಯಲ್ ಮೀಡಿಯಾ ಇದರಲ್ಲೆಲ್ಲ ಪೇಜ್ ರೈಟರ್ ಹೇಳ್ತಾ ಇದ್ದಾರೆ.
ಅದು ಯಾವತ್ತಿಗೂ ಆಗಲ್ಲ. ಆನಂತರ ಹಿಂದೂ ವರ್ಸಸ್ ಮುಸ್ಲಿಂ ಮಾಡಿ ಸಮೀರ್ ಬೈರಿ. ಸಮೀರ್ ಕೆಟ್ಟದಾಗಿ ಬೈತಾ ಇದ್ದಾರೆ, ನಮಗೂ ಬೈತಾ ಇದ್ದಾರೆ, ನಮಗೂ ರೂಢಿಯಾಗಿದೆ. ಸಮೀರ್ ಪಾಪ ಬಹಳ ಬೇಜಾರು ಮಾಡ್ಕೊಂಡಿದ್ದ ತಾಯಿ, ಸಮೀರನ ತಾಯಿಗೆ ನಾನು ನಿಮ್ಗೆ ಒಂದು ಮಾತು ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಇವರು ನಕಲಿ ದೇವಮಾನವನ ಕ್ಯಾರೆಕ್ಟರ್, ಅವರ ಎಂಟೈರ್ ಜೆನೆಟಿಕಲ್, ಅವರ ವಂಶವೃಕ್ಷದ ಕ್ಯಾರೆಕ್ಟರ್ ಏನು, ಅವರ ತಮ್ಮಂದು, ಅವರ ಮಕ್ಕಳದು ಎಲ್ಲ ಕ್ಯಾರೆಕ್ಟರ್ ಏನಂತ ಹೇಳಿದ್ರೆ, ಅವರ ವಿರುದ್ಧ ಯಾರಾದರೂ ಜೋರಾಗಿ ಮಣಿಲಿಲ್ಲ ಅಂತ ಹೇಳಿದ್ರೆ ಅವ್ರ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡ್ತಾರೆ. ಅವ್ರ ಹೆಂಡತಿನೋ, ತಾಯಿನೋ, ಮಗಳನ್ನೋ, ಅಕ್ಕ ತಂಗಿನೋ ಟಾರ್ಗೆಟ್ ಮಾಡ್ತಾನೆ ಬಂದಿದ್ದಾರೆ. ಸೌಜನ್ಯಾಳನ್ನು ಕೂಡ ಎತ್ಕೊಂಡು ಹೋಗಿದ್ದು ವರ್ಷ ಅಂತ ತಿಳ್ಕೊಂಡು, ಆಸ್ತಿ ಯಾವಾಗ ಕೊಡಲ್ಲ ಅವಾಗ ಮಕ್ಕಳನ್ನ ಎತ್ಕೊಂಡು ಹೋಗೋದು, ಹೆಂಡತಿನ ಕರ್ಕೊಂಡು ಹೋಗಿ ಆಸ್ತಿನ ರಿಜಿಸ್ಟರ್ ಮಾಡಿಸೋದು ಇವರ ಹಳೆಯ ಚಾಳಿ. ಇದು ಮಂಗಳೂರಿನಲ್ಲಿ, ದಕ್ಷಿಣ ಕನ್ನಡ ಜಿಲ್ಲೆ ಬೆಳ್ತಂಗಡಿ ಆಸುಪಾಸಿನಲ್ಲಿ ಇವರ ದಾಹಕ್ಕೆ ಬಲಿಯಾದಂತಹ, ಭೂಮಾಫಿಯಾ ದಾಹಕ್ಕೆ ಬಲಿಯಾದಂತಹ ಅನೇಕರಿಗೆ ಗೊತ್ತಿದೆ. ಮನೆಯಲ್ಲಿರೋ ಹೆಣ್ಮಕ್ಳನ್ನ ಕರ್ಕೊಂಡು ಹೋಗ್ಬಿಡ್ತಾರೆ, ಅಲ್ಲಿ ರಿಜಿಸ್ಟರ್ ಆದ್ರೆ ಮಾತ್ರ ಬಿಡ್ತಾರೆ. ಅಂದ್ರೆ ಹೆಣ್ಮಕ್ಳನ್ನೇ ಟಾರ್ಗೆಟ್ ಮಾಡೋದು. ಈಗಲೂ ಕೂಡ ಬೈಯೋದು ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳನ್ನೇ. ಪಾಪ ಸಮೀರ್ ಬಹಳ ಡಿಸ್ಟರ್ಬ್ ಆಗಿದ್ದ. ಮಹೇಶ್ ಶೆಟ್ಟರ್ಗಂದ್ರೂ ಪಾಪ ಅದು ಎಷ್ಟು ಅದೇ ಹೇಳ್ತಾ ಇದ್ದೇನೆ, ಅವರು ಹೋರಾಟದ ಪರ್ವತನೇ ಹಿಮಾಲಯ. ಏನಂದ್ರು ಚಳಿ, ಗಾಳಿ, ಮಳಿ, ಬಿಸಿಲು ತಡ್ಕೊಂತಾನೆ ಇದ್ದಾರೆ. ನಾವು ಕೂಡ ಅದು ರೂಢಿ ಆಗ್ಬಿಟ್ಟಿದೆ. ಅದೇ ನಾನು ಹೇಳ್ತಾ ಇದ್ದೇನೆ, ಇವರು ಮೂರು ಬಿಟ್ಟಿದ್ರೆ ನಾವು ಆರು ಬಿಟ್ಟವರು. ಇಂಥವ್ರ ವಿರುದ್ಧ ಮಾತಾಡಬೇಕು, ಕಾದಾಡ್ಬೇಕಂತ.